ಚಾಲೂ ಐತಿ. ಹ್ಞೂ ಏನು ಚಿತ್ರ ಈಗಿದೆ?
ಮಣ್ಣು.
ಹಾಂ, ಅಲ್ಲ, ಮಣ್ಣಾತ ಏನಪ್ಪ ಅಂದ್ರೆ ನಾವು ಆಗಲೇ ಹೇಳಿದ ಗತಿ ಏನಪ್ಪ ಅಂತಾರೆ ಹೇಳಿದ ಥರ ಇದರಿಂದ ನಾವು ಎತ್ತು ಮಾಡತ್ತೀವಿ. ಹ್ಞೂ ಎತ್ತು ಎತ್ತಿಗೆ ಬಸವಣ್ಣನು ಅಂತೀವಿ. ಎದಕ್ಕೆ ಮಾಡ್ತೀವಿ ಅಂತಂದ್ರೆ ಇದು ನಮ್ಮಲ್ಲಿ ಹೆಚ್ಚಾಗಿ ಏನಪ್ಪ ಅಂತಂದ್ರೆ ರೈತರು, ಹ್ಞೂ ಹೆಚ್ಚಾಗಿ ರೈತರು ರೈತರು ಏನಪ್ಪ ಅಂತಂದ್ರೆ ಅವರ ಬೆಳೆ ಮಣ್ಣು ಅಂತಂದ್ರೆ ಅವ್ರಿಗೊಂದು ಸ್ವಲ್ಪ ಒಂಥರ ಪ್ರೇಮ ಅವ್ರಿಗೆ, ರೈತರಿಗೇನೆ. ಹಾಂ, ಅದೇ ಯಾವ್ದಾರು ಒಂದು ಸಿಟಿ ಹುಡುಗರಿಗೆ ಅಂತಂದ್ರೆ ಏನಪ್ಪ ಅಂತಾರೆ ಹೇಳಿದ್ರೆ ಏನಪ್ಪ ಅಂತ ನಗರದವ್ರಿಗೆ ಹೇಳಿದ್ರೆ ಶಹರದವ್ರಿಗೆ ಮಣ್ಣು ಹಿಡಿಯಂದ್ರೆ ಹಿಡಿಯಂಗಿಲ್ಲ. ರೈತರೆಲ್ಲ ಪ್ರೀತಿಲಿ ಹಿಡಿತಾರೆ ಮಣ್ಣಿನ ಕೆಲಸ ಎಲ್ಲ ಏನಪ್ಪ ಅಂತಾರೆ ಹಳ್ಳಿಯವರು ರೈತರೆಲ್ಲ ಏನಪ್ಪ ಪ್ರೀತಿಲಿ ಹಿಡಿತಾರೆ. ಹ್ಞೂ ಯಾಕಂತಾರೆ ಅಲ್ಲ, ಹಳ್ಳಿ ವಾತಾವರಣನೂ ಶುದ್ಧವಾಗಿರ್ತದೆ. ಮತ್ತು ಏನಂತಾರೆ ಇಲ್ಲಿ ಮಣ್ಣಿನ ಜೊತೆ ಅವ್ರದ್ದು ಏನಪ್ಪ ಅಂದ್ರೆ ಒಂದು ಒಡನಾಟ, ಒಂದು ಪ್ರೇಮ ಎಲ್ಲ ಇರ್ತೈತೆ ನಿಮಗೆ. ಇನ್ನೊಂದು ಏನಂತಾರೆ, ನಮ್ಮ ಸಂಪ್ರದಾಯದ ಪ್ರಕಾರ ಜನ ಹೆಚ್ಚಾಗಿ ಏನು ಮಾಡ್ತಿರ್ತಾರೆ, ಮಾಮೂಲಾಗಿ ರೊಟ್ಟಿ ಗಿಟ್ಟಿ ತಿಂತಿರ್ತಾರೆ ದಿನ ದಿನಂಪ್ರತಿ ಎಲ್ಲ. ಹ್ಞೂ ಆದ್ರೆ ಮನುಷ್ಯಾಗ ಅದು ಅಷ್ಟಾದ್ರೆ ನಡೆಯಂಗಿಲ್ಲ. ಮನುಷ್ಯಾಗ ಏನಪ್ಪ ಅಂತಾರೆ ಎಲ್ಲನೂ ಬೇಕು, ಬ್ಯಾಲೆನ್ಸ್ಡ್ ಫುಡ್ ಬೇಕಂದ್ರೆ ಸಮತೋಲಿತ ಆಹಾರ ಬೇಕು. ಆ ಸಮತೋಲಿತ ಆಹಾರ ಬೇಕಂತಂದ್ರೆ ಅವಾಗ ಅವಾಗ ಏನಪ್ಪ ಅಂದ್ರೆ ಸ್ವಲ್ಪ ಪುಷ್ಟಿಕರವಾದದ್ದು ತಿನ್ಬೇಕವ. ಹಿಂಗಾಗಿ ಏನಂತಂದ್ರೆ ಹಿಂದಿನ ಹಿರಿಯರು ಏನು ಮಾಡ್ಯಾರ, ಹಬ್ಬ ಹುಣ್ಣಿಮೆ ದಿವಸ ಏನು ಹಬ್ಬ ಹರಿದಿನ ಹುಣ್ಣಿಮೆ ದಿವಸ ಏನು ಮಾಡ್ಬೇಕಂತಂದ್ರೆ ಒಂದಿಷ್ಟು ಒಳ್ಳೆಯದು ಥರದ್ದು ಊಟ ಮಾಡಿಕೊಂಡು ತಿನ್ನಲಿ ಅಂತಂದು ಮಾಡಿದಾರೆ. ಅದ್ರ ಪ್ರಕಾರ ಏನು ಪ್ರತಿ ಹುಣ್ಣಿಮೆಗೆ ಅಮಾವಾಸ್ಯೆಗೆ ಏನು ನಮ್ಮ ನಮ್ಮ ಕರ್ನಾಟಕದೊಳಗೆ ಅದ್ರೊಳಗೆ ಎಲ್ಲ ನಮ್ಮ ಭಾರತ ತುಂಬನೂ ಅದಾವೆ. ಆದ್ರೆ ನಮ್ಮ ಕರ್ನಾಟಕದೊಳಗೆ ಏನಪ್ಪ ವಿಶೇಷವಾಗಿ ಏನಪ್ಪ ಇವೆಲ್ಲ ಇದು ಅದಾವೆ. ಹ್ಞೂ ಅಂದ್ರೇನು ಇದೊಂದು ಇವತ್ತು ಅಮಾವಾಸ್ಯೆ ಐತಿ, Mannettina Amavasya. ಹಾಂ, ಮಳೆಗಾಲದ ದಿನ, ಹಾಂ, ಮಣ್ಣು ಹದವಾಗಿರ್ತದೆ. ಹ್ಞೂ ಹದವಾಗಿರ್ತದೆ. ಹಿಂಗಾಗಿ ಏನಂತ ನಾವು ಇದು ಮಾಡ್ಬೋದು, ಏನು ಮಾಡ್ಬೋದು, ಹಾಂ ಒಂದೆರಡು ಏನು ಯಾವುದಾದ್ರೂ ಏನಾದರೂ ಒಂದು ಕೆಲಸ ಮಾಡಲಿಕ್ಕೆ ಅಂತ ಭಾಳ ಅನುಕೂಲ ಇರ್ತದೆ. ಹಾಂ, ಇವತ್ತಿಂದ ಚಾಲು ಆಗಿದ್ದು ಇದೇನಪ್ಪ ಮಣ್ಣಿಂದ ಜೊತೆ ಏನಪ್ಪ ಅಂತಾರೆ ಮೂರ್ತಿಗಳದ್ದು ಅಥವಾ ಏನೋ ಒಂದು ಏನೋ ಮಾಡೋದು, ಪೂಜೆ ಮಾಡ್ಲಿಕ್ಕೆ ಒಂದು ಇದು ಮಾಡೋದು. ಮುಂದಿನ ತಿಂಗಳ ಏನು ನಾಗರ ಅಮಾವಾಸ್ಯೆ ದಿವಸ, ನಾಗರ ಪಂಚಮಿ ದಿವಸ ಏನಂತಂದ್ರೆ ಇದು ತಯಾರಾಕತಿ. ಏನು ತಯಾರಾಕತಿ? ನಾಗಪ್ಪ ತಯಾರಾಕನ. ಹಂಗೆ ಏನಪ್ಪ ಅಂತಾರೆ ಗಣಪತಿ ಹಬ್ಬಕ್ಕೆ, ವಿನಾಯಕ ಚೌ ಚೌತಿಗೆ ಏನಪ್ಪ ಗಣೇಶ ಚೌತಿಗೆ ಏನಂತಾರೆ ಗಣಪತಿ ತಯಾರಾಕನ. ಅದನ್ನು ಮಾಡ್ಕೊಂಡು ಏನಪ್ಪ ಅಂತಾರೆ ಮಹಾನವಮಿ ಮಠ ಮುಂದೆಲ್ಲ ಮಠ ಹೊಕ್ಕೈತಿ. ಹಿಂಗೇನು ಆಕ್ಕವು ಅಂದ್ರೆ ಎಲ್ಲ ಹೊಕ್ತಾವೆ.
ಈಗ ಏನಾಗ್ತಿದೆ, ಮಣ್ಣು ನಾದ್ಕೊಂಡೆಲ್ಲ ಇದಾತು, ಶುದ್ಧ ಮಾಡಲಿಕ್ಕೆ ರೆಡಿ ಆಯ್ತು. ಹೆಚ್ಚಾಗಿ ಏನಪ್ಪ ಅಂತ ಸಣ್ಣ ವಯಸ್ಸಿನ ಹುಡುಗರು ಮಾಡ್ತಾರೆ. ಏನು ಮಾಡ್ತಾರೆ? ಹಾಂ, ನಾವೆಲ್ಲ ಏನು ಶಾಲೆ ಕಾಲೇಜಿಗೆ ಹೋಗ್ಬೇಕಾರೆ ಏನು ಮೂರನೇತ್ತ ನಾಲ್ಕನೇತ್ತ ಐದನೇ ತಗದು ಹೋಗ್ಬೇಕಾರೆ ಭಾಳ ಮಾಡ್ತಿದ್ವಿ. ಈಗಿನ ಹುಡುಗರಲ್ಲಿ ಅದು ಅಭ್ಯಾಸ ಏನೂ ಇಲ್ಲ. ಹಾಂ, ನೋಡಿ ಯಾರು ಹುಡುಗರು ಹಿಡಿದದ್ದು? ಹಾಂ, ಹಿಡಿದು ಮಾಡೋದು ನೋಡಿ. ಈಗ ಈಗ ಎಲ್ಲರೂ ಏನಪ್ಪ ಅಂದ್ರೆ ಏನು ಸ್ಮಾರ್ಟ್ಫೋನ್ಸ್ ಎಲ್ಲ ಮೊಬೈಲ್ದೊಳಗೆ ಮುಳುಗಿ ಹೋಕ್ಕಾರ. ಹಾಂ, ನಾವು ಅವಾಗ ಏನಪ್ಪ ಅಂತಾರೆ, ಇನ್ನೂ ಏನಪ್ಪ ಮಣ್ಣೆತ್ತಿನ ಅಮಾವಾಸ್ಯೆ ಅಥವಾ ಏನಪ್ಪ ಅಂದ್ರೆ ಬಸವಣ್ಣನ ಇಡೋದು ಒಂದು ಏನು ಒಂದು ವಾರ ಹದಿನೈದು ದಿವಸ ಅದಾವ ಅಂದ್ರೆ ಏನು ಮಾಡ್ತಿದ್ವಿ ನಾವು? ಏನು ಬಸವಣ್ಣ ಮಾಡ್ಕೊಂಡು ಕೊಡಿರ್ತಿದ್ವಿ. ಒಂದು ಹುರುಪು ನಮಗದು, ಹ್ಞೂ ಒಂದು ಉತ್ಸಾಹ ಮಾಡಲಿಕ್ಕೆ, ಅದೇನಪ್ಪ ಅಂದ್ರೆ ಮಣ್ಣು ಮಾಡಲಿಕ್ಕೆ, ಮಣ್ಣಿನ ಜೊತೆ ಆಟ ಅಂತ. ಹಿಂಗಾಗಿ ಏನಪ್ಪ ಅಂದ್ರೆ ನಮ್ಗೆ ಅದು ಇನ್ನೂ ಐತೆ ಅದ್ರದ್ದು. ಹ್ಞೂ ಅದೇ ಅದೇ ಥರ ಏನಪ್ಪ ಅಂದ್ರೆ ಹೋಳಿ ಹುಣ್ಣಿಮೆ ದಿವಸ ಏನಪ್ಪ ಅಂದ್ರೆ ಈಗ ಒಂದು ಎರಡು ದಿವ್ಸದ ಹಿಂದೆ ಏನಪ್ಪ ಹಲ್ಗೆ ಬಡಿತಾರೆ. ಹಾಂ, ಹಲ್ಗೆ ಬಡ್ದು ಏನಪ್ಪ ಡಮ್ ಡಬ್ ಡಮ್ ಅಂತ ಬಡ್ದು ಮಾಡ್ತಾರೆ. ನಾವೇನು ಮಾಡ್ತಿದ್ವಿ? ಹಾಂ, ಅದು ಅಮಾವಾಸ್ಯೆ ಮುಗೀತಲ್ಲ ಏನಪ್ಪ ಅಂದ್ರೆ ಹುಣ್ಣಿಮೆದು ಒಂದು ಹದಿನೈದು ದಿವ್ಸ ಬಡಿತಿದ್ವಿ ಹೋಲಿಗೆ ಏನಪ್ಪ ಇದನ್ನು. ಹ್ಞೂ ಎಲ್ಲ ಏನೋ ಹಂಗೆ ಏನಕ್ಕಂತ ಸಂಪ್ರದಾಯ ಉಳಿಸ್ಬೇಕಂದ್ರೆ ಏನು ಮಾಡ್ಬೇಕು ನಾವು? ಏನು ಮಾಡ್ಬೇಕು? ಹಾಂ, ಅವನ್ನೆಲ್ಲ ಏನಪ್ಪ ಅಂದ್ರೆ ಒಂದು ಸ್ವಲ್ಪ ಇಟ್ಕೋಬೇಕು, ಮಾಡ್ಬೇಕು. ಅದಕ್ಕೆ ಹಿಂಗೆ ಹ್ಞೂ ಕೆಲವೊಂದು ಸಲ ಹ್ಞೂ ಮನ್ಯಾಗ ಗಂಡ್ಮಕ್ಳು ಇದ್ದಕ್ಕೆ ಏನಪ್ಪ ಅಂತಾರೆ, ಹೆಣ್ಮಕ್ಳು ಏನಪ್ಪ ಅಂದ್ರೆ ನೇಮದ ಸಲುವಾಗಿ ಏನು ಮಾಡಿದ್ರೆ, ನೇಮದ ಸಲುವಾಗಿ ಏನಪ್ಪ ಅಂದ್ರೆ ಬಸವಣ್ಣ ಮಾಡಿ ಇಡೋರು ಅದಾರ. ಹಾಂ ಹಾಂ ನಮ್ಮವ್ವನು ಮಾಡಿಟ್ಟಿದ್ದು ನೋಡೇನ ನಾ. ಏನಪ್ಪ ಅಂತಾರೆ, ಹಿಂಗೆ ಹಿಂಗೆ ಹಿಚ್ಚಿಗೆ ಹಿಂಗೆ ಇದು ಮಾಡಿ, ಹಾಂ ಹಿಂಗೆ ಮಾಡಿ ಏನೋ ಒಂದು ಹಿಂಗೆ ಏನಪ್ಪ ಇದು ಮಾಡಿ, ಹಾಂ ಹ್ಞೂ ಹಿಂಗೆ ಮಾಡಿ, ಹ್ಞೂ ಯಾಕಂದ್ರೆ ಅವಾಗ ನಾನು ಹೈದ್ರಾಬಾದ್ನಾಗಿದ್ದೆ. ಹ್ಞೂ ಹಿಂಗೆ ಇಟ್ಟಿದ್ಲು ಅದೇ. ಹಾಂ, ನಮ್ಮ ತಾಯಿಯವರು ಮಾಡಿದ್ದು ಏನಪ್ಪ ಈ ಥರ ಇತ್ತು. ಅಂದ್ರೇನು ನೇಮ ಬಿಡಬಾರ್ದು ಅನ್ನೋ ಉದ್ದೇಶಕ್ಕೆ. ಹಾಂ, ಅದಿರಲಿ ಏನಪ್ಪ ಅಂತಾರೆ ನೇಮದ್ದು ಅಂತಂತಲ್ಲ, ಏನಪ್ಪ ಸ್ವಲ್ಪ ಹುರುಪು ಇರೋದಾರ ಏನಪ್ಪ ನಿಮ್ಮಣ್ಣ ಬಂದಿದ್ದ ಮಾಡಿ ಮಾಡಿಟ್ಟು ಹೋಗ್ಬೋದಾಗಿತ್ತು. ಆದ್ರೆ ಅವಾಗೇನಿಲ್ಲ ಹುರುಪು ಇಲ್ಲ. ಹಾಂ, ಹಂಗಂತಾರೆ ಈಗ ಹುರುಪಿಲ್ಲ ಅಂತಾರೆ ಏನಪ್ಪ ಸುಮ್ಮನೆ ಬಿಟ್ರೆ ಹಂಗೆ ಆಕೈತೇನ? ಹ್ಞೂ ಹಾಂ, ಸುಮ್ಮನೆ ಆಗೋದಂತಲ್ಲ, ಏನಪ್ಪ ಅದನ್ನ ಸಂಪ್ರದಾಯ ಏನಪ್ಪ ಒಂದಿಷ್ಟು ಇದು ಮಾಡಿದ್ರೆ ಏನಪ್ಪ ನಾವು ಮಾಡ್ಬೇಕು, ಮುಂದೆ ಮಾಡ್ಬೇಕು ಅಂತೆಲ್ಲ ಇದಾಕ್ಕವು. ಹಾಂ, ಇದೇ ಏನಪ್ಪ ಹಿರಿಯ ಒಂದು ಏನಪ್ಪ ಅಂತಾರೆ, ಹಿರಿಯರಾಗಿ ಏನು ಮಾಡೋದು ಅಂತಂದ್ರೆ ನಾವು ಇವೆಲ್ಲ ನಮ್ಮ ಸಂಪ್ರದಾಯಪ್ಪ, ನಾವು ಪದ್ಧ ನಮ್ಮ ಪದ್ಧತಿ ಹಿಂಗದಾವ, ಹಿಂಗೆ ಮಾಡಿರಿ ಅಂತಂದು ಹೇಳ್ಬೇಕು. ಹ್ಞೂ ನಾಳೆ ನಾವು ಮಾಡಲಿ ಮಾಡದೇ ಇರಲಿ ಏನಪ್ಪ ಅಂದ್ರೆ ಒಂದು ಮೊಮ್ಮಕ್ಕಳಿಗೆ ಏನು ಒಂದು ಏನಾಕೈತಿ ಹಿಂಗೆ ಮಾಡ್ತಿದ್ರು ಅನ್ನೋ ಒಂದು ಇದಾರ ಆಕಿತ್ತು ಆಕತಿ. ಹ್ಞೂ ಹಾಂ, ಹಿಂಗೆ ಮೊದಲು ಏನು ಮಾಡ್ಕೋಬೇಕು, ಏನು ಮಾಡ್ಕೋಬೇಕು?
ಇದು ಅದ್ರದ್ದು ಏನಪ್ಪ ದೇಹ ಭಾಗ ಆಕತಿ. ಅದು ಏನಾಕತಿ? ಹಾಂ, ಎರಡು ಮಾಡೋಣ ಒಂದೇ ಮಾಡೋಣ? ಎರಡು ಮಾಡೋಣ. ಹ್ಞೂ, ಎರಡೂ ಮಾಡೋಣ ಒಂದೂ ಮಾಡೋಣ. ಮೊದಲು ಒಂದು ಮಾಡಿ ಒಂದೇ ಮಾಡಿ ಇಟ್ಟರೆ ಅದು ಹೆಂಗೆ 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 ಮಾಡ್ತಾರೆ ಅದನ್ನು ತೋರಿಸ್ತೀನಿ. ಆಮೇಲೆ ಏನು ಎರಡೂ ಮಾಡ್ತಾನಂತ. ಹಾಂ, ಮೊದಲು ಒಂದು ಒಂದು ಮಾಡೋದು ತೋರಿಸೋಣ. ಎಲ್ಲ ಇದು ಏನಪ್ಪ ಅಂತಾರೆ, ಅದು ಏನಪ್ಪ ವಿಡಿಯೋ ಸಲುವಾಗಿಯೂ ಆತು, ಇನ್ನೊಂದು ಏನಪ್ಪ ಅಂದ್ರೆ ಕಲೀಲಿ ಮಂದಿ ಕಲೀಲಿ ಅನ್ನೋ ಉದ್ದೇಶಕ್ಕೂ ಆತು. ಹಾಂ, ಮುಂದಿನ ಜನಾಂಗ ಕಲೀಲಿ ಅನ್ನೋ ಉದ್ದೇಶಕ್ಕೂ ಆತು. ಹ್ಞೂ, ಆತ ಎಷ್ಟು ತಕ್ಕೊಂಡ್ರೆ ಇರಲಿ, ಬಾಜುಕಿರಲಿ. ಹ್ಞೂ, ಅದೇನಪ್ಪ ಅಂತಾರೆ, ಇದು ಹಿಂಗೆ ಮಾಡೋದ್ರಿಂದ ಏನಪ್ಪ ಇವು ಏನು ಪಠ್ಯೇತರ ಚಟುವಟಿಕೆಗಳು ಬರುತ್ತದೆ. ಅಂದ್ರೇನು ಓದೋದಕ್ಕೆ ಬಿಡೋದು ಏನಪ್ಪ ಇದು ಇದು ಅದಲ್ದ ಏನಪ್ಪ ಮಾಡೋದ್ರ ಮ್ಯಾಗ ಬರುತ್ತದೆ. ಹಿಂಗೆ ಮನುಷ್ಯಂದು ಏನಪ್ಪ ಅಂತಾರೆ ಏನು ತಲೆ ಓಡ್ತೈತೆ ಅಂತಂದ್ರೆ ನಮ್ಗೆ ಕ್ರಿಯೇಟಿವಿಟಿ ಭಾಳ ಇರ್ತೈತಿ. ಕ್ರಿಯೇಟಿವಿಟಿ ಅಂದ್ರೆ ಹಾಂ ಕ್ರಿಯೇಟಿವಿಟಿ ಅಂದ್ರೆ ಗೊತ್ತಿಲ್ಲ. ಹಾಂ, ಹಿಂಗೆ ಗೊತ್ತಿಲ್ಲ ಅಂತಂದ್ರೆ ಏನಪ್ಪ ಏನಪ್ಪ ಹಳ್ಳಿ ಹುಡುಗರೆಲ್ಲ ಹಿಂದೆ ಬೀಳ್ತೀರಿ ನೀವು. ಏ ಬಾಯ್ಸ್, ಓಕೆ, ಕ್ರಿಯೇಟಿವಿಟಿ ಅಂದ್ರೇನು ಯಾರ್ಯಾರು ಹೇಳ್ತಾರನ? ಕ್ರಿಯೇಟಿವಿಟಿ ಅಂದ್ರೆ ಸೃಜನಾತ್ಮಕತೆ. ಸೃಜನಾತ್ಮಕತೆ ಅಂದ್ರೆ ಏನಪ್ಪ ಅಂತಂದ್ರೆ ಒಂದು ಏನಾರ ಒಂದಿಷ್ಟು ಇದಿತ್ತಂದ್ರೆ ಎಲ್ಲ ಹೊಸದೆಲ್ಲ ತಿಳ್ಕೊಂಡು ಅದನ್ನೇನಪ್ಪ ಏನಪ್ಪ ಒಂದು ಹೊಸ ಸೃಷ್ಟಿ ಮಾಡ್ಬೇಕಂತಾರೆ. ಅದಕ್ಕೆ ಏನಪ್ಪ ಅಂತಂದ್ರೆ ಒಂದು ಕ್ರಿಯೇಟಿವಿಟಿ ಬೇಕಾಗ್ತೈತಿ. ಸೃಜನಾತ್ಮಕತೆ ಏನಪ್ಪ ಅಂತ ಅದರಿಂದ ಅದನ್ನ ಅಳವಡಿಸ್ಕೋಬೇಕು. ಅದನ್ನ ಅಳವಡಿಸ್ಕೋಬೇಕಂದ್ರೆ ಹಂಗೆ ಬರಂಗಿಲ್ಲ. ಅದಕ್ಕೆ ಒಂದು ಹೊಸ ಹೊಸದು ಏನು ಮಾಡ್ಬೇಕು, ಇದು ಮಾಡ್ಕೊತ ಹೋಗ್ಬೇಕಾಕೈತಿ. ಹ್ಞೂ, ಇದು ಕುಂತದ್ದು ಮಾಡತ್ತೀವಲ್ಲ, ಇರಲಿ ಹಿಂಗೆ. ಬರೀ ಏನಪ್ಪ ನಾ ಏನು ತೋರಿಸ್ತೀನಿ ಅಂತಾರೆ ಮಾಡೋ ಪದ್ಧತಿ ಹೆಂಗೈತೆ ಅಂತ. ಯಾಕಂದ್ರೆ ಇದ್ರ ಮ್ಯಾಲೆ ಟೈಮ್ ವೇಸ್ಟ್ ಮಾಡ್ಕೊಂಡು ಕೊಂಡ್ರೋದು ಬೇಡ. ಇನ್ನೂ ಪೂಜೆ ಮಾಡೋರೆಲ್ಲ ನಮಗೇನಪ್ಪ ಅಂದ್ ಮತ್ತೆ ಆಮೇಲೆ ತೊಗೊಂತಾರೆ. ಹ್ಞೂ ಹಾಂ, ಇದನ್ನು ಭಾಳ ಚಂದಾಗಿ ಟೈಮ್ ಒಂದು ಇದಕ್ಕೆ ಸ್ವಲ್ಪ ಟೈಮ್ ಕೊಟ್ಟು ಸಮಯ ಕೊಟ್ಟು ಮಾಡಿದ್ರೆ ಏನಾಕೈತಿ, ಭಾಳ ಚಂದ ಮಾಡ್ತಾರೆ ಮಾಡೋರು. ಹ್ಞೂ, ಆದ್ರೆ ಈಗಿನ ಹುಡುಗರಿಗೆ ಈಗಿನ ಮಂದಿಗೆ ಇದನ್ನೇ ಇಲ್ಲ, ಏನಿಲ್ಲ, ಹಾಂ, ಸಮಯ ಅನ್ನೋದೇ ಇಲ್ಲ, ಟೈಮ್ ಅನ್ನೋದೇ ಇಲ್ಲ. ಹ್ಞೂ, ಎಲ್ಲ ಪಿಕ್ಚರ್ ನೋಡೋದು, ವಿಡಿಯೋ ನೋಡೋದು, ಹಿಂಗೆ ಏನಪ್ಪ ಇದ್ರೊಳಗೆ ಹೋಕೈತಿ. ಹ್ಞೂ, ಹಿಂಗಾಗಿ ಏನಪ್ಪ ಅಂದ್ರೆ ವಿಡಿಯೋ ಮಾಡಿ ಅವ್ರಿಗೆ ತೋರಿಸೋ ಪದ್ ಮಾಡೋಕೆ ಪದ ಕಾಲ ಬಂದೈತಿ ಈಗ. ಏನು ವಿಡಿಯೋ ಮಾಡಿ ತೋರಿಸೋ ಕಾಲ ಬಂದೈತಿ ಈಗ. ಹ್ಞೂ, ಅದಕ್ಕೆ ಮಾಡ್ರಿಪ್ಪ, ಏನು ಸಂಪ್ರದಾಯ ಬಿಡಾಕೆ ಹೋಗ್ಬೇಡ್ರಿ, ಏನು ಸಂಪ್ರದಾಯನ ಬಿಡಾಕೆ ಹೋಗ್ಬೇಡ್ರಿ, ಮಾಡಿರಿ. ಹಾಂ, ಮುಂದಿನ ಜನಕ್ಕೆ ಏನಪ್ಪ ಅಂತಂದ್ರೆ ಎಲ್ಲ ಇವನ್ನೆಲ್ಲ ಕಳಿಸ್ರಿ. ಹ್ಞೂ, ಹಿಂಗೆ ತಡಿ. ಹ್ಞೂ, ಇದ್ರ ಮ್ಯಾಗ ಫೋಕಸ್ ಮಾಡ, ಜೂಮ್ ಮಾಡ್ತೀನ ಹೌದು ಆತು. ಹಾಂ, ನಾ ನನ್ನ ಕಡೆ ಮಾಡಿಟ್ಟು ಅದು ನೆನಪು ಅಂದ್ರೆ ಆಮೇಲೆ ತೋರಿಸ್ತೇನೆ ಅದು ಹೆಂಗೆ ಆಕತಿ ಅಂತಂದು. ಹ್ಞೂ, ಹ್ಞೂ ಈಗ ಇದು ನಾ ಮಾಡತ್ತೇನಲ್ಲ, ಏನು ಗೊತ್ತೇನು ಇದು? ಹ್ಞೂ ನನ್ನ ತಲೆಯಾಗಿದ್ದದ್ದು ಇದು. ಏನು ಇದ್ರ ಡಿಸೈನು ಗಿಸೈನ್ ಎಲ್ಲ, ಯಾಕಂದ್ರೆ ಒಂದು ಒಂದು ಸಲ ಯಾವಾಗ ಮಾಡಿ ಮಾಡಿ ಇಟ್ಟಿದ್ವಿ ನಾವು, ಹಿಂಗಾಗಿ ಏನಾಗೈತಿ ಆ ಡಿಸೈನ್ ನಮ್ಮ ತಲೆಯಾಗೈತಿ. ಯಾಕಂದ್ರೆ ಸಣ್ಣ ಹುಡುಗರಿಂದ ಇಂದ ಬಂದಾಗಿಂದ ಮಾಡಿದ್ದು, ಹಿಂಗಾಗಿ ಏನೈತಿ ಡಿಸೈನ್ ಐತಿ ನಮ್ಮ ತಲೆಯಾಗೈತಿ, ಅದ್ರ ಪ್ರಕಾರ ಮಾಡತ್ತೀವಿ ನಾವು. ಆದ್ರೆ ಇದು ಇದು ಬರ್ಬೇಕಂತಂದ್ರೆ ಎತ್ತು ಹೆಂಗೆ ಕುಂಡಿರ್ತೈತಿ, ಏನು ಮಾಡ್ತೈತಿ ಎಲ್ಲ ತಿಳ್ಕೊಬೇಕಾಕೈತಿ. ಏನು ಮಾಡ್ಬೇಕಾಕೈತಿ? ಹ್ಞೂ ಬಸವಣ್ಣ ಹೆಂಗೆ ಹೆಂಗೆ ಮಾಡ್ತಾನೆ, ಏನೇನು ಕುಂಡಿರ್ತಾನೆ, ಹೆಂಗೆ ಹೆಂಗೆ ಮಾಡ್ತಾನೆ ಅದನ್ನೆಲ್ಲ ತಿಳ್ಕೊಬೇಕು. ಅಂತ ತಿಳ್ಕೊಂಡ್ರೆ ಭಾಳ ಏನಪ್ಪ ಇದಾಕೈತಿ. ಅದಕ್ಕೆ ಗ್ರಹಿಕೆ, ಗ್ರಹಿಕೆ ಅಂದ್ರೆ ಹಾಂ ಅದನ್ನ ಕೂತ್ಕೊಂಡಾಗ ನೋಡೋದೇನಪ್ಪ ಯಾವ ಥರ ಕುಂತಿರ್ತೈತಿ, ಏನು ಕುಂತಿರ್ತೈತಿ. ಹಾಂ ಅದಕ್ಕೆ ಅಂತಂದ್ರೆ ಅಟೆನ್ಷನ್ ಟು ಡಿಟೇ ಡಿಟೇಲ್ಸ್ ಅಂತಾರೆ. ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ಏನಪ್ಪ ತಿಳ್ಕೊಳ್ಳೋದ್ರ ಬಗ್ಗೆ ಹೆಂಗೆ ಅಂತಂದು ಹಂಗೆ ತಿಳ್ಕೊಂಡ್ರೆ ಏನಾಕೈತಿ ಅದ್ರ ಬಗ್ಗೆ ಏನಪ್ಪ ಅಂದ್ರೆ ನೀವು ಮಾಡೋದೇನಪ್ಪ ಕಲಾಕೃತಿ ಏನಾಕೈತಿ ಚಂದ ಬರ್ತೈತಿ. ಕಲಾಕೃತಿ ಇದೊಂದು ಕಲಾಕೃತಿನೇ ಇದೆ, ಒಂದು ಕಲೆಯಿಂದ ಇದನ್ನು ಇದು ಬಳಸ್ಕೊಂಡು ಇದು ಮಾಡತ್ತೇವೆ ನಾವು. ಹ್ಞೂ ನಿಮ್ಮವ್ವ ಬರೋದು ಬಂದ್ಲು, ತರೋದು ತಂದ್ಲು, ಸ್ವಲ್ಪ ತಂದ್ಲು, ಇಲ್ಲ ಏನಪ್ಪ ಹಂಗೂ ಮಾಡಕ್ಕೆ ಬರುತ್ತೆ. ಏನಪ್ಪ ಬಸವಣ್ಣನ ಏನು ಮಾಡಕ್ಕೆ ಬರುತ್ತೆ, ಹಿಂಗೂ ಮಾಡಕ್ಕೆ ಬರುತ್ತೆ, ಹಾಗೂ ಮಾಡಕ್ಕೆ ಬರ್ತೈತೆ. ಹ್ಞೂ ಹಾಂ ನೋಡಿ ಮಲ್ಲಿಗೆ ನಿದ್ದೆ ಮಾಡತ್ತಾಳೆ. ಹ್ಞೂ ಇಲ್ಲೈತೇನೆ? ಹಾಂ ಇದು ಕಾಣತ್ತೆ. ಹ್ಞೂ ಓಕೆ. ಹಾಂ ಏನಪ್ಪ ಅದು ಇದೇನು ಅದ್ರದ್ದು ಕ್ರಿಯೇಟಿವಿಟಿ ಯೂಸ್ ಮಾಡಿ ಏನು ಮಾಡ್ತಾರೆ ಅಂದ್ರೆ ಇಲ್ಲಿ ಎರಡು ಹೂವು ಇಡ್ತಾರೆ, ಏನು ಇಡ್ತಾರೆ, ಜೋಳ ಇಡ್ತಾರೆ ಕಣ್ಣು ಅಂತಂದು. ಹಾಂ ಇದೆಲ್ಲ ಅವಸರದಾಗ ಮಾಡತ್ತೀವಿ, ಹಂಗೆ ಒಂದು ಪ ಇದು ಅಂತಂದು ತೋರ್ಸಾಕಷ್ಟೇ, ಯಾವ ಥರ ಪದ್ಧತಿ ಅಂತ ಅಷ್ಟೇ ತೋರ್ಸಾಕೆ. ಹ್ಞೂ ಎಷ್ಟು ದೊಡ್ಡ ಮಾಡ್ಬೋದು, ಹೆಂಗೆ ಹೆಂಗೆ ಮಾಡ್ಬೋದು ಅನ್ನೋಕೆ. ಹ್ಞೂ ಇರಲಿ ಇರಲಿ, ತರ್ತೇನೆ, ಅಲ್ಲಿಗೆ ತರ್ತೇನಂತೆ, ಹೊಳಸ್ತೇನೆ. ಇದಕ್ಕೆ ಮಣ್ಣು ಮಸ್ತ್ ಹದ ಇರ್ಬೇಕು ನಿಮ್ಗೆ. ನೀವು ನೀವು ಹೆಂಗೆ ಹೇಳಿರ್ತೀರಿ ಅದು ಆ ಥರ ಕೇಳ್ಬೇಕು. ಅದು ಆ ಥರ ಏನಪ್ಪ ಅಂದ್ರೆ ಮಣ್ಣನ್ನು ಏನು ಮಾಡ್ಕೊ ನಾದ್ಕೋಬೇಕು. ಅದು ಹಳ್ಳ ಐತೆ ನೋಡಿ ಇದ್ರೊಳಗೆ ಒಂದು.
ಏನಂತಾರೆ ಇದಕ್ಕೆ? ಹ್ಞೂ ಬೆನ್ನ ಮೇಲೆ ಇರುತ್ತಲ್ಲ, ಅದೇ ಗೂಳಿಗಳಿಗೆ ದನಗಳಿಗೆ ಏನಪ್ಪ ಅಂತಾರೆ, ಅವು ಎಷ್ಟು ಸುಖವಾಗಿ ಬೆಳಿತಾವಲ್ಲ ಅಷ್ಟು ಏನಾಗಿರ್ತಿ ಎತ್ತರ ಇರ್ತೈತೆ ಅದು. ಈಗ ನಾವು ಹೆಚ್ಚು ಕಡಿಮೆ ಮುಗ್ಸಾಕೆ ಬಂದ್ವಿ, ಅದನ್ನು ಏನು ಮಾಡಕ್ಕೆ ಬಂದ್ವಿ, ಮುಗ್ಸಾಕೆ ಬಂದ್ವಿ, ಮುಗ್ಸೋಣಂತ. ಯಾಕಂದ್ರೆ ಇನ್ನೂ ನಾವು ಏನು ಮಾಡ್ಬೇಕು, ಎರಡು ಮಾಡ್ಬೇಕು. ಅರ್ಜೆಂಟ್ ಬಸವಣ್ಣ ಎಲ್ಲ ಇವು, ಏನ ಅರ್ಜೆಂಟ್ ಬಸವಣ್ಣ. ನಾವೆಲ್ಲ ಒಂಥರ ಲಕ್ಕಿ ಅನ್ಬೇಕು ಹಳ್ಳಿಯವರು. ಏನು ಯಾಕೆ ಹೇಳ, ಹಾಂ ಒಂದು ಏನು ಹದಿನೈದು ಹದಿನೆಂಟು ವರ್ಷದ ಹಿಂದೆ ಹೈದ್ರಾಬಾದ್ನ್ಯಾಗ ಒಂದಿಷ್ಟು ಮಣ್ಣಿಗೆ ಹಾಂ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೆ ನಾ. ಯಾಕಂದ್ರೆ ಅಲ್ಲಿ ಅವ ಏನಪ್ಪ ಅರ್ಜೆಂಟ್ ಗಣಪತಿ ಮಾಡ್ಕೊಳತ್ತಿದ್ದ. ಅವ ಏನು ಮಾಡತ್ತಿದ್ದ, ಒಂದು ಪಡೆ ಚಿಟ್ಕೊಂಡಿದ್ದ, ಅದ್ರೊಳಗೆ ಮಣ್ಣು ಹಿಂಗೆ ಒತ್ತವ ತಂದು ತೆಗೆದು ಕೊಡವ. ಹಾಂ ಅದಕ್ಕೆ ಒಂದು ಬೇರೆ ರೇಟ್ ಬೇಡ ಹೇಳಿದವ. ನನಗೆ ಬೇಡ ಅದೇನಪ್ಪ ನೀ ಪಡೇಚ್ ಬೇಡ, ಅದೇನಪ್ಪ ನನಗೆ ಮಣ್ಣ ಬೇಕಂತ ಕೇರ ಅದಕ್ಕೆ ಮಣ್ಣು ಮಣ್ಣಿಗೆ ಏನು ಮಾಡಿದವ, ಹಾಂ ರೊಕ್ಕ ಇಸ್ಕೊಂಡು ಅದಕ್ಕೆ. ಈಗ ನಮ್ಮಲ್ಲೆಲ್ಲ ಮಣ್ಣೆಲ್ಲ ಸಿಕ್ಕ ಸಿಗ್ತೈತಿ ಇದು. ಹ್ಞೂ ಹ್ಞೂ ಹಂಗೆ ತೊಗೊಂಡೋಗಿ ಹೊರಗೆ ನೀವು ಮಳೆ ಬರತ್ತ ತೋರ್ಸು ಜನಕ್ಕೆ. ಹ್ಞೂ ಸಾಕು ಬಾ ಅಷ್ಟೇ ಅದು. ಇವಕ್ಕೆ ಸಣ್ಣ ಸಣ್ಣ ಏನಪ್ಪ ಅಂತಾರೆ, ಏನು ಇದು ಮಾಡಿ ಇದನ್ನು ಮಾಡ್ಬೋದು. ಈಗ ಇರಲಿ, ಒಂದು ಗಂಟೆ ಒಂದು ಇದು ಅಂತಂದು ಸರ ಮಾಡಿ ಹಾಕಿಬಿಡೋಣ ಇದಕ್ಕೆ. ಹಾಂ okay, Basavanna urgent Basavanna ready. ಹೌದನ? ಹ್ಞೂ ಹ್ಞೂ ತುಂಬ ಆದ್ಮೇಲೆ ಜೂಮ್ ಮಾಡು ಆತ. ಹ್ಞೂ ತೋರ್ಸಪ್ಪ ಈ ಸೈಡಿಂದ ಎಲ್ಲ ತೋರ್ಸವ್ರಿಗೆ.
ಇರಲಿ, ಕಟ್ ಮಾಡಿ.